ಅಗರ್ ಮರೆ ವತನ್ ಕೆ ಲಿಯೆ ತೋ ತಿರಂಗ ಮಿಲೇಗಾ ಕಫನ್ ಕೆ ಲಿಯೆ ಅಂತ ಹೇಳ್ತಾನೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಸೈನಿಕರೇ, ನೀವು ಜೀವನ ಮಾಡೋದಂದ್ರೆ ಈ ಸಾಯ್ಬೇಕಪ್ಪ ಅಂದ್ರೆ ಈ ತಾಯಿ ಮಡಲಿ ಈ ಭಾರತಾಂಬೆಗೆ ಮಾತ್ರ ನೀವು ಮೀಸಲಿಡ್ರಿ ನಿಮ್ಮ ಜೀವನವನ್ನು. ಒಂದು ವೇಳೆ ನೀವು ಸತ್ರ ಈ ಭಾರತದ ರಾಷ್ಟ್ರಧ್ವಜವನ್ನ ನಿಮ್ಮ ಶವದ ಮೇಲೆ ಹಾಕಿ ಗೌರವ ಕೊಡ್ತಾರಪ್ಪ ಅಂತ ರಾಷ್ಟ್ರಭಕ್ತಿಯನ್ನು ನಮ್ಮಲ್ಲಿ ಹುಟ್ಟಿಸ್ತಾರ. ಅಂಥ ರಾಷ್ಟ್ರಭಕ್ತಿಯನ್ನ ಹೊಂದಿದಂಥ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಈ ನಮ್ಮ ಅಂಬೇಡ್ಕರ್ ಯುವಕ ಸಂಘ ಬೆನಕಟ್ಟಿಯವರು ಹಮ್ಮಿಕೊಂಡಾರಂದ್ರೆ ಅದು ನಮ್ಮ ಮನೆ ಎದುರಿಗೆ. ನನಗೆ ಎಷ್ಟು ಹೆಮ್ಮೆ ಆಕತ್ತಂದ್ರೆ, ಇವತ್ತು ಅಂಬೇಡ್ಕರ್ ಜಯಂತಿ ಐತಪ್ಪ ಅಂದ್ರೆ ನಾನು ನಾಲ್ಕಕ್ಕೆ ಎದ್ದೀನಿ, ನಿಮ್ಗೆ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ, ದಿನ ಕಸ ಹೊಡಿತೀನಿ, ಆದ್ರೆ ಅಂಬೇಡ್ಕರ್ ಜಯಂತಿ ಐತಿ ಇವತ್ತು ಅಂತ ಹೇಳಿ ನಾಲ್ಕಕ್ಕೆ ಎದ್ದೀನಿ ನಾ. ಯಾರ ನೋಡಿರ್ಬೋದು, ಇಲ್ಲಿಂದ ಅಲ್ಲಿ ತನಕ ಕಸ ಹೊಡೆದು ನೀರು ಹೊಡೆದ, ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಜಯಂತಿ ಐತಪ್ಪ, ಎಲ್ಲರೂ ಬರ್ತಾರ, ಊರ ಹೊರಗಿನವರು ಬರ್ತಾರ, ನೋಡ್ತಾರ, ನಮ್ಮೂರು ಚಂದ. ಹಂಗ ನಮ್ಮೂರು ಬೆನಕಟ್ಟಿ ಎಷ್ಟು ಚಂದ ಐತಪ್ಪ ಅಂದ್ರೆ ಯಾವ ಊರಾಗೂ ಇಂಥ ಫಂಕ್ಷನ್ ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮೂರು ನೋಡ್ರಿ ಎಷ್ಟು ಚಂದ ಐತಿ, ನಮ್ಮ ಸಮಾಜ ಎಷ್ಟು ಚಂದ ಐತಿ, ಎಂಥ ಓಣ್ಯಾಗ ಹೋಗ್ರಿ ಎಷ್ಟು ಚಂದ ಮನಿ ಕಟ್ಟ್ಯಾರ, ಎಷ್ಟು ಶುದ್ಧ ಇರ್ತಾರ, ಎಷ್ಟು ಸ್ವಚ್ಛ ಇರ್ತಾರ. ಆ ಬೆನಕಟ್ಟಿ ನೋಡಿ ಏನೋ ಏನು ನಮ್ಮ ಬೆನಕಟ್ಟಿ ಏನದು ವಾಸ್ತು ಇದು ಏನೋ ಗೊತ್ತಿಲ್ಲ, ಅಷ್ಟೊಂದು ಸದೃಢೆಯಿಂದ ಶಿಸ್ತಿನಿಂದ ಇರ್ತಕ್ಕಂಥ ಬೆನಕಟ್ಟಿ ಇದು. ಅದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಸಮಾಜ ನಮಗೆ ಸೈನಿಕರಿಗೆ ಏನು ಕಲಿಸ್ತಾರಪ್ಪ ಅಂದ್ರೆ ಜಾತಿ ಧರ್ಮ ಭೇದ ಭಾವ ಯಾವುದೂ ಇಲ್ಲ ಸೈನಿಕರಿಗೆ. ನಮಗೆ ಅದನ್ನು ಮೊದಲ ಕಲಿಸಿಬಿಡ್ತಾರೆ. ನಾ 17 ವರ್ಷಕ್ಕೆ ಮಿಲ್ಟ್ರಿ ಸೇರಿ 30 ವರ್ಷ ಮಿಲ್ಟ್ರಿ ಸೇವೆ ಮಾಡಿ 30 ವರ್ಷ ಒಬ್ಬ ಸುಬೇದಾರ್ ಮೇಜರ್ ಆಗಿ ರಿಟೈರ್ಡ್ ಆಗೀನಿ. ನಮ್ಮ ಕಾಂಬ್ಳೆ ಸರ್ ಹೇಳಿದಂಗೆ ಅವ್ರು ಏನು ಅವ್ರು ಹೇಳ್ತಿದ್ರಲ್ಲ, ನನ್ನೂ ಒಂದೆರಡು ಮಾತು ಹೇಳಕತ್ತಾರನಪ್ಪ ಅನಿಸ್ತಿತ್ತು ನನಗೆ. ಯಾಕಂದ್ರೆ ಅವ್ರು ಹೇಳ್ತಿದ್ರು, ನೀವು ಯುವಕರು ಕುಡಿಬೇಡ್ರಿ ಅಂತಿದ್ರು. ಏ ಮರ, ನಾ ಕುಡ್ದಿಲ್ಲ, ಚಲೋ ಆತಲ್ಲೋ ಮರ ಅನ್ಯ. ನಾ ಇಷ್ಟು ತನಕ ಕುಡ್ದೇ ಇಲ್ಲಪ್ಪ, ನಾ ಎಷ್ಟು ಚಲೋ ಅದಿನಲ್ಪ ಅಂತ ಅನಿಸ್ತಿ. ಅದಕ್ಕೆ ದುಶ್ಚಟಗಳಿಂದ ನೀವು ದೂರ ಇರಬೇಕು ಯುವಕರು. ನಾವು ಬಡವ, ನೀವು ನೋಡಿರಿ ನಮ್ಮ ನಾ ಹೆಂಗಿದ್ದೆ, ಹಿರಿಯರಿಗೆ ಗೊತ್ತಿರ್ಬೇಕು ಬಹುಶಃ ನಾವು ಎಷ್ಟು ಬಡವರಿದ್ದೆವು, ಹೆಂಗಿದ್ದೆವು. ಯಾಕೆ ಮುಂದಕ್ಕೆ ಬರ್ತೈತಪ್ಪ ಅಂದ್ರೆ ಮನುಷ್ಯನ ಸ್ವಭಾವ ಚಲೋ ಇರಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ತಂದೆ ತಾಯಿ ಸೇವಾ ಮಾಡಬೇಕು, ಒಳ್ಳೇದನ್ನು ಮಾಡ್ಕೊಂತ ಹೋರಿ ದೇವ್ರು ನಿಮಗೆ ಕಲ್ಯಾಣ ಮಾಡ್ಕೊಂತ ಹೋಗ್ತಾನೆ. ನೀವು ದ್ವೇಷ ಮಾಡ್ಕೊಂತ ಹೋರಿ, ದ್ವೇಷ ನಿಮಗೆ ಹಿಂದೆ ಬೆನ್ನ ಹತ್ತೈತಿ. ಅದಕ್ಕೆ ಒಳ್ಳೆ ಕೆಲಸ ಮಾಡ್ರಿ, ಒಳ್ಳೆಯವರಾಗ್ರಿ, ನಿಮ್ಮ ಸಮಾಜವನ್ನು ಬೆಳೆಸ್ರಿ. ಅಂಬೇಡ್ಕರ್ ಅವರು ಹೇಳಿದ್ರು, ಏನು ಹೇಳಿದ್ರು ಅವರು? ಮೊದಲ ನೀವು ಶಿಕ್ಷಣ ಪಡೀರಿ, ಸಂಘಟನೆ ಆಗರಿ, ಹೋರಾಟ ಮಾಡ್ರಿ. ಮೂರ ಕಲ್ಸ್ಯಾರ ಅವ್ರು. ಈ ಮೂರು ಮಾಡ್ರಿ. ಈಗ ನಮ್ಮ ಚಲವಾದಿ ಅವರು ಜಗದೀಶ್ ಅವರು ಶಿಕ್ಷಕರಾಗ್ಯಾರ.
ನಾವು ನಮಸ್ಕಾರ ರೀ ಸರ್ ಅಂತೀವಿ ಅವರಿಗೆ. ನೀವು ಬರ್ರಿ, ನೀವು ಆಗ್ರಿ, ಎಲ್ಲರೂ ಹೋಗ್ರಿ, ಎಲ್ಲರೂ ಸರ್ ಹಾಕಿರಿ, ಸೈನಿಕರಾಗ್ರಿ, ಬರ್ರಿ ನಮ್ಮ ಸೈನ್ಯಕ್ಕೆ ಬರ್ರಿ, ನೀವು ಎಲ್ಲ ಆಫೀಸರ್ ಆಗ್ರಿ, ಸೇನೆ ಸಿಪಾಯಿ ಆಗ್ರಿ, ಬರ್ರಿ ನೋಡಿ ಅಲ್ಲಿ ಶಿಸ್ತು ಕಲೀರಿ, ಆ ಶಿಸ್ತು ಕಲಿತು ಇಲ್ಲಿ ಸಮಾಜಕ್ಕೆ ಕಲಿಸ್ರಿ, ಎಲ್ಲ ಒಳ್ಳೇದಾಕತಿ. ಅದಕ್ಕೆ ಏನು ಹೇಳೋದಪ್ಪ ಅಂತಂದ್ರೆ, ಈ ಸಮಾಜವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ರಪ್ಪ ಅಂದ್ರೆ, ಮೊದಲು ನೀವು ವೈಯಕ್ತಿಕವಾಗಿ ಶುದ್ಧ ಆಗ್ರಿ, ವೈಯಕ್ತಿಕವಾಗಿ ಸದೃಢ ಆಗ್ರಿ, ಸಾಮಾಜಿಕವಾಗಿ ಆಗ್ರಿ ಸದೃಢ ಆಗ್ರಿ, ಆರ್ಥಿಕವಾಗಿ ಸದೃಢ ಆಗ್ರಿ. ಅಂದ್ರೆ ನೀವು ಬೆಳಕಿಗೆ ಬರ್ತೀರಿ, ಎಲ್ಲರ ಮುಂದೆ ಬರ್ತೀರಿ, ಯಾರೂ ನಿಮ್ಮನ್ನು ಹಿಂದೋಗಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಶಾಲ್ಯಾಗ ಇವ ಅವ ಅದಾನ ಇವ ಅದಾನ ಅನ್ನಕ್ಕೆ ಬರ್ತಾನ? ಏನೂ ಇಲ್ಲ, ಎಲ್ಲ ಒಂದ. ಅದಕ್ಕೆ ಇಲ್ಲಿ ಏನು ಹಳ್ಳ್ಯಾಗ ಸ್ವಲ್ಪ ಎಲ್ಲ ಸುಧಾರಣೆ ಆಗಾಕತ್ತೈತಿ, ನಾನು ನೋಡಕತ್ತೀನಿ ಮೊದಲಿನಕ್ಕಿಂತಲೂ. ಈಗ ನಮ್ಮ ಹುಡುಗರು, ನಾ ಮೊನ್ನೆ ಆ ಫಂಕ್ಷನ್ಗೆ ಹೋದಾಗ ಪಾಂಡು ಸರ್ ಹೇಳಿದ್ರಲ್ಲಿ, ಈಗ ನಮ್ಮ ಸುನೀತಾ ಚಲವಾದಿ, ನನಗೆ ಆಶ್ಚರ್ಯ ಆಯ್ತು. 125 ಮಾರ್ಕ್ಸಿಗೆ ಕನ್ನಡದಾಗ 125 ತೊಗೊಂಡಾಳ ಅಂದ್ರೆ ನನಗೆ ವಿಚಿತ್ರ. ಎಂಥ ಪ್ರತಿಭೆ ಅದಾವ್ರಿ, ಅಂಥ ಪ್ರತಿಭೆಗಳಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು. ಅಂಥ ಹುಡುಗರಿಗೆ ನಾವು ಅಂಥವು ಎಲ್ಲ ಇಂಜಿನಿಯರ್ ಅದಾರ, ಶಿಕ್ಷಕರದಿರಿ, ಎಲ್ಲರೂ ಅದಿರಿ. ನೀವೇನು ಮಾಡ್ರಪ್ಪ ಅಂದ್ರೆ, ನಮಗೆ ಈ ಏನು ಹುಟ್ಟಿ ಬಂದೀವಪ್ಪ ಅಂದ್ರೆ ನೋಡ್ರಿ, ನಾ ಇದ್ದದ್ದು ಹೇಳ್ತೀನಿ. ಮಿಲ್ಕರ್ ಬಿಛಡನ ದಸ್ತೂರ್ ಹೈ ಜಿಂದಗಿ ಕಾ, मिलकर बिछड़ना दस्तूर है जिंदगी का, एक यही करिश्मा मशहूर है जिंदगी का, बीते हुए पल कभी लौट कर नहीं जाते, यही सबसे बड़ा कसूर है जिंदगी का. ಅಂದ್ರ ಮಿಲ್ಕರ್ ಬಿಛಡನ ದಸ್ತೂರ್ ಹೈ ಜಿಂದಗಿ ಕಾ, ನಾವು ಬಂದೀವಿ ಅಂದ್ರೆ ಹೋಗಬೇಕು. ಈಗ ನಾವು ಸ್ಟೇಜ್ನಾಗ ಕುಂತೀವಿ ಅಂದ್ರೆ ಇಳಿಯಾಕಬೇಕು, ನೀವು ಅಲ್ಲಿ ಕುಂತೀರಂದ್ರೆ ಎದ್ದು ಹೋಗಬೇಕು. ಮಿಲ್ಕರ್ ಬಿಛಡನ, ಕೂಡಿವಪ್ಪ ಅಂದ್ರೆ ಅಗಲಲೇಬೇಕು, ಬಂದೀವಪ್ಪ ಅಂದ್ರೆ ನಾವು ಹೋಗಲೇಬೇಕು. ಇನ್ನೊಂದು ಶಬ್ದ ಹೇಳ್ಯಾರ, ಏನು ಹೇಳ್ಯಾರಪ್ಪ ಅಂದ್ರೆ, ಬೀತೆ ಹುವೆ ಪಲ್ ಕಭಿ ಲೌಟ್ ಕರ್ ನಹಿ ಆತ ಅಂತ. ಒಂದು ಕ್ಷಣ ನಮ್ಮ ಜೀವನದಲ್ಲಿ ಹೋತಪ್ಪ ಅಂದ್ರೆ ಹೊಳ್ಳಿ ಬರಾಕ ಸಾಧ್ಯ ಇಲ್ಲ. ಅದಕ್ಕೆ ಆ ಸಮಯವನ್ನ ಎಲ್ಲರಿಗೂ ದೇವರು 24 ತಾಸು ಕೊಟ್ಟಾನ. ಅಂಬೇಡ್ಕರಿಗೂ 24 ತಾಸಿತ್ತು. 24 ತಾಸುಗಳನ್ನು ಅವ್ರು ಹೆಂಗೆ ಉಪಯೋಗ ಮಾಡಿ 32 ಡಿಗ್ರಿ ಪಡೆದಾರ ಅಂದ್ರೆ ವಿಚಿತ್ರ ವಿಚಿತ್ರ. 32 ಡಿಗ್ರಿ, ನಾವು ಬರೀ ಒಂದು ಡಿಗ್ರಿ MA ಮಾಡ್ಬೇಕಾದ್ರೆ 2 ವರ್ಷ ಹೋಕತಿ, BA ಮಾಡ್ಬೇಕಾದ್ರೆ 3 ವರ್ಷ ಹೋಕತಿ. ಹಿಂಗೆ 32 ಡಿಗ್ರಿ ನೀವು ವಿಚಾರ ಮಾಡಿದ್ರಂದ್ರೆ 65 ವರ್ಷದೊಳಗೆ 32 ಡಿಗ್ರಿ ಅಂದ್ರೆ, ಅದ್ರಾಗೂ ಒಂದು ನಾವು ಓದಿದ್ದೆ ಒಂದು ಪುಸ್ತಕದೊಳಗೆ, ಅವರು ಡಾಕ್ಟರ್ ಆಫ್ ಸೈನ್ಸ್ ಎರಡ ವ್ಯಕ್ತಿಗಳು ಮಾಡ್ಯಾರಂತ. ಒಬ್ಬರು ನಮ್ಮ ರಾಷ್ಟ್ರಪತಿ KR Narayanan ಅವರು ಮತ್ತು ದಲಿತರು ಇವರೊಬ್ಬರು ಅಂಬೇಡ್ಕರ್ ಅವರು, ಇಬ್ಬರ ಡಾಕ್ಟರ್ ಆಫ್ ಸೈನ್ಸ್ ಮಾಡ್ಯಾರಂತ. ಎಂಥ ಮೇಧಾವಿ ಇರಬೇಕು ಅವರು. ಅಂಥ ಕಷ್ಟಕರವಾದ ದಿನಗಳಲ್ಲಿ ಅಂಥದ್ದೊಂದು ಕೆಲಸ ಮಾಡ್ಯಾರ ಅಂದ್ರೆ ಆ 24 ತಾಸುಗಳನ್ನು ಉಪಯೋಗ ಮಾಡಿಕೊಂಡಾರ. ಒಬ್ಬರು ವಿದ್ವಾನ್ರು ಹೇಳ್ತಾರೆ, ನಾನೊಂದು ಇದ್ರಾಗ ಓದಿದ್ದೆ, ಏನಪ್ಪ ಅಂದ್ರೆ ಇಲ್ಲೆಲ್ಲ ಮಕ್ಕಳು ಕುಂತಾರ, ಅವರಿಗೆ ಇದು ಅನ್ವಯಿಸುತ್ತೆ. ಈ 24.